ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿ ಮತ್ತು ಅವರೆಕಾಯಿ ಚಟ್ನಿ. ರಾಗಿ ರೊಟ್ಟಿಗೆ ಅವರೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಶೇರ್ ಮಾಡ್ತೀನಿ ಅವರೆಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ. ಅವರೆಕಾಯಿ ಚಟ್ನಿ ಮತ್ತು ರಾಗಿ ರೊಟ್ಟಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ಕ್ರಿಸ್ಪಿಯಾಗಿ ರೊಟ್ಟಿ ಮಾಡಿದ್ದೀನಿ. ನನಗೆ ಕ್ರಿಸ್ಪಿಯಾಗಿದ್ದರೆ ತುಂಬ ಇಷ್ಟ ಅಂತ. ಆಲ್ರೆಡಿ ನಾನು ರೊಟ್ಟಿ ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ. ಅದಕ್ಕೆ ಇವಾಗ ಏನು ನಾನು ಡೀಪಾಗಿ ಯಾವುದೂ ಶೇರ್ ಮಾಡ್ತಾ ಇಲ್ಲ. ಇದು ಎರಡು ದಿನದ ವ್ಲಾಗ್. ಇದು ಮಂಡೇ ಮತ್ತು ಟ್ಯೂಸ್ಡೇ ಎರಡು ದಿನದ ವ್ಲಾಗ್ ಮಾಡ್ತಾ ಇದ್ದೀನಿ. ಹಬ್ಬದ ವ್ಲಾಗು ಕೂಡ ಇದ್ರ ಇದ್ರ ಜೊತೆಗೇ ಹಾಕ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ರದ್ದು ಬ್ರೇಕ್ಫಾಸ್ಟ್ ಕೂಡ ಆಯಿತು. ಇವಾಗ ನಾನು ಕೂಡ ರೊಟ್ಟಿ ಮಾಡಿಕೊಂಡು ಟಿಫನ್ ಮಾಡ್ತಾಯಿದ್ದೀನಿ. ರೊಟ್ಟಿ ಮತ್ತು ಅವರೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ನಮ್ಮ ಮನೇಲಿ ಎಲ್ರಿಗೂ ಇದು ಫೇವ್ರೇಟು, ರಾಗಿ ರೊಟ್ಟಿ ಮತ್ತು ಅವರೆಕಾಯಿ ಚಟ್ನಿ. ನೆಕ್ಸ್ಟ್ ಟೈಮ್ ನಾನು ಯಾವತ್ತಾದರೂ ಶೇರ್ ಮಾಡ್ತೀನಿ. ಮತ್ತು ಗೋರಿಕಾಯಿ ಚಟ್ನಿಯೂ ಅಷ್ಟೇ, ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟು ಗೋರಿಕಾಯಿ ಚಟ್ನಿ ಮತ್ತು ಅವರೆಕಾಯಿ ಚಟ್ನಿ ಕೂಡ. ಹಾಗೆ ಇವಾಗ ನಮ್ಮ ಅಕ್ಕ ಹಬ್ಬಕ್ಕೆ ಎಲ್ಲನೂ ಪ್ರಿಪೇರ್ ಮಾಡ್ಕೋತಾ ಇದ್ದಾಳೆ ಎಳ್ಳು ಎಳ್ಳು ಬೆಲ್ಲ ಮಾಡೋದಕ್ಕೆ. ಇವಾಗ ನೋಡಿ ಬೆಲ್ಲ ಕೂಡ ಎಲ್ಲ ಹೆಚ್ಚಿ ಇಡ್ತಾ ಇದ್ದಾಳೆ, ಕೊಬ್ಬರಿ ಬೆಲ್ಲ ಎಲ್ಲನೂ. ನೋಡಿ ಪಾಪ ಅವಳು ಒಬ್ಬಳೇ ಮಾಡ್ತಾ ಇದ್ದಾಳೆ. ಇವಾಗ ನಮ್ಮ ರಾಜ್ಕುಮಾರ ನೋಡಿ ಅವ್ರ ಅಮ್ಮಂಗೆ ಕೆಲಸ ಮಾಡೋಕ್ಕೆ ಬಿಡ್ತಾ ಇದ್ದಾನೆ.
ಏಯ್,
ನೋಡಿ ಎಷ್ಟು ತುಂಟ ಆಗಿದ್ದಾನೆ.
ಹ್ಞೂ ಬೀಳ್ತೀಯಾ?
ಇವಾಗ ಸಕ್ಕರೆ ಅಷ್ಟು ಮನೇಲೇ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾ ಇದ್ದಾಳೆ ಇವತ್ತು. ಇವಾಗ ಸಕ್ಕರೆ ಸಕ್ಕರೆ ಅಷ್ಟು ಮಾಡೋದಕ್ಕೆ ಸಕ್ಕರೆ ತೊಗೊಂಡಿದ್ದಾಳೆ ಒಂದೆರಡು ಕಪ್ಪು. ನೀವು ಎಷ್ಟು ಸಕ್ಕರೆ ಎಷ್ಟು ಕಪ್ಪು ನೀವು ಸಕ್ಕರೆ ತೊಗೋತೀರೋ ಅಷ್ಟೇ ಕಪ್ಪು ನೀರು ಹಾಕಬೇಕಾಗುತ್ತೆ. ಇವಾಗ ಒಂದು ಕಪ್ಪು ಸಕ್ಕರೆ ತೊಗೊಂಡ್ರೆ ಒಂದು ಕಪ್ ನೀರು ಹಾಕಬೇಕಾಗುತ್ತೆ. ಎರಡು ಕಪ್ ಸಕ್ಕರೆ ತೊಗೊಂಡ್ರೆ ಎರಡು ಕಪ್ ನೀರು ಹಾಕಬೇಕಾಗುತ್ತೆ. ಇವಾಗ ಸಕ್ಕರೆ ಪಾಕ ಮಾಡ್ಕೊತಾ ಇದ್ದಾಳೆ ನೋಡಿ. ಸಕ್ಕರೆ ಕರ್ಗೋ ಕರ್ಗಿಸೋಕ್ಕೆ ಎಷ್ಟು ಬೇಕು? ಇವಾಗ ನೀವು ಒಂದು ಕಪ್ ತೊಗೊಂಡಿದ್ದೀರಾ ಸಕ್ಕರೆ ಅಂದರೆ ಒಂದು ಕಪ್ ನೀರು ಹಾಕಬೇಕು. ಎರಡು ಕಪ್ ಸಕ್ಕರೆ ತೊಗೊಂಡಿದ್ದೀರಾ ಅಂದರೆ ಎರಡು ಕಪ್ ಸಕ್ಕರೆ ನೀರು ಹಾಕಬೇಕು. ಇವಾಗ ಸ್ವಲ್ಪ ಸಕ್ಕರೆ ನೀರು ಅಂಶ ಎಲ್ಲ ಬಿಟ್ಟಾದಮೇಲೆ ಸ್ವಲ್ಪ ಪಾಕ ಬರೋ ಬಂದಾದಮೇಲೆ ಇವಾಗ ಸ್ವಲ್ಪ ಹಾಲು ಮತ್ತು ಸ್ವಲ್ಪ ಮೊಸರು ಕೂಡ ಮಿಕ್ಸ್ ಮಾಡಿದ್ದಾಳೆ. ಇವಾಗ ನೋಡಿ ಮೊಸರು ಹಾಕಿದ್ದಾಳೆ ಸಕ್ಕರೆ ಪಾಕಕ್ಕೇ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಹಾಲು ಸ್ವಲ್ಪ ಮೊಸರು ಇದಿಷ್ಟು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಚೆನ್ನಾಗಿ ಕುದ್ದಾದಮೇಲೆ ಇದನ್ನು ಸಪ್ರೇಟಾಗಿ ಸೋಸ್ಕೋಬೇಕಾಗುತ್ತೆ ನಾವು. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಅದು ಕನ್ ಚೆನ್ನಾಗಿ ಕುದ್ದಾದಮೇಲೆ ಇವಾಗ ಇದನ್ನು ಬೇರೆ ಪಾತ್ರೆಗೆ ಸೋಸಿಟ್ಕೋತಾ ಇದ್ದಾಳೆ ನಮ್ಮ ಅಕ್ಕ. ಇವಾಗ ಮತ್ತೆ ಇದನ್ನು ಕುದಿಸ್ಬೇಕು. ಚೆನ್ನಾಗಿ ಅಂಟು ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಸಕ್ಕರೆ ಪಾಕ ಹೇಗೆ ಬರುತ್ತಲ್ಲ ಆ ಥರ ಕುದಿಸ್ಬೇಕು. ನೋಡಿ ಕೈ ಅಲ್ಲಾಡ್ತಾನೆ ಇರಬೇಕು. ಸ್ವಲ್ಪನೂ ಕ ಹಾಗೆ ಬಂದು ಬಿಟ್ಬಿಟ್ರೆ ಲಮ್ಸ್ ಬಂದುಬಿಡುತ್ತೆ, ತಳ ಅಂಟ್ಕೊಂಡ್ಬಿಡುತ್ತೆ. ಕಲಿಸ್ತಾನೆ ಇರಬೇಕು ನೋಡಿ, ಅದು ಇನ್ನೂ ಅಂಟಾಗಬೇಕು. ನೋಡಿ ಕಲಿಸ್ತಾನೆ ಇರಬೇಕು. ಚೆನ್ನಾಗಿ ಉಕ್ತಾ ಇದೆ ಇವಾಗ. ಆ ಪಾಕ ಬರೋವರೆಗೂ ಕಲಿಸ್ತಾನೇ ಇರಬೇಕು. ನೋಡಿ ಕಲಿಸ್ತಾನೇ ಇದ್ದಾಳೆ. ಎರಡು ಕಪ್ ಸಕ್ಕರೆ ತೊಗೊಂಡಿರೋದಕ್ಕೆ ಎಷ್ಟೇ ಎಷ್ಟಾಗಿದೆ ನೋಡಿ, ಸ್ವಲ್ಪನೇ ಆಗಿರೋದು.
ಮತ್ತು ಎರಡೆರಡು ಸಲ ಮಾಡಿದವಳು ಪಾಪ ಅವಳು. ಇವಾಗ ವೈಟ್ ಕಲರ್ ಬಂದಿದೆ, ಮತ್ತು ನೆಕ್ಸ್ಟ್ ಇನ್ನೊಂದು ಸಲ ಸ್ವಲ್ಪ ಕೇಸರಿ ಕಲರ್ ಹಾಕ್ಬಿಟ್ಟು ಮಾಡಿದ್ಲು, ಎರಡು ಸಲ ಮಾಡಿದ್ಲು. ಇವಾಗ ಒಂದು ಸಲ ಮಾತ್ರ ಮಾಡಿರೋದು. ಒಂದು ಒಂದು ಅರ್ಧ ಗಂಟೆ ಆದಮೇಲೆ ಮತ್ತೆ ಇನ್ನೊಂದು ಸಲ ಮಾಡಿದ್ಲು. ಅದು ಸ್ವಲ್ಪ ಅದನ್ನು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಶೇರ್ ಮಾಡ್ತೀನಿ. ನೋಡಿ, ಅದು ಚೆನ್ನಾಗಿ ಪಾಕ ಬಂದಿದೆ. ಇವಾಗ ಅಚ್ಚಿರುತ್ತಲ್ಲ ಸಕ್ಕರೆ ಅಚ್ಚು, ಅದಕ್ಕೆ ಇವಾಗ ಹಾಕ್ತಾ ಇದ್ದಾಳೆ. ಚೆನ್ನಾಗಿ ಒಣಗಿಸ್ ಅದು ಡ್ರೈ ಆಗಬೇಕು, ಅಲ್ಲಿವರೆಗೂ ಬಿಡಬೇಕು. ನೋಡಿ ನೋಡಿ ಇವಾಗ ಆಲ್ಮೋಸ್ಟ್ ಎಲ್ಲ ಹಾಕಿಟ್ಟಿದ್ದಾಳೆ. ಚೆನ್ನಾಗಿ ಒಣಗಿದಾದ್ಮೇಲೆ ನಿಮ್ಗೆ ತೋರ್ಸೋಕೆ ಅಂತ ತಕ್ಷಣ ನಾವಾಗ ತೆಗ್ದಿದ್ದು. ಚೆನ್ನಾಗಿ ಅದು ಇನ್ನೂ ಡ್ರೈ ಆಗಬೇಕಿತ್ತು, ನಿಮ್ಗೆ ತೋರ್ಸೋಣ ಅಂತ ಸ್ವಲ್ಪ ತೆಗ್ದು ತೋರಿಸಿದಷ್ಟೇ. ಇವಾಗ ಎಳ್ಳು ಬೆಲ್ಲ ಮಾಡೋದಕ್ಕೆ ಮಾಡೋದಕ್ಕೆಲ್ಲನೂ ರೆಡಿ ಮಾಡಿ ಇಟ್ಕೊತಾ ಇದ್ದಾಳೆ. ಮತ್ತು ಸಕ್ಕರೆ ಇನ್ನೂ ಒಂದು ಸಲ ಮಾಡಿದ್ಲು, ಅದು ನಾನು ಶೇರ್ ಮಾಡೋಕ್ಕಾಗಲಿಲ್ಲ. ನಾನು ವೀಡಿಯೋ ಫುಲ್ಲು ಕಂಪ್ಲೀಟಾಗಿ ನಾನು ವೀಡಿಯೋ ಮಾಡಲಿಲ್ಲ, ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಶೇರ್ ಮಾಡ್ತೀನಿ. ಇವಾಗ ಎಳ್ಳು ಬೆಲ್ಲ ಮಾಡೋದಕ್ಕೆಲ್ಲನೂ ರೆಡಿ ಮಾಡಿ ಇಟ್ಕೊತಾ ಇದ್ದಾಳೆ. ನಾನು ಆಲ್ರೆಡಿ ಹೇಳಿದೆ, ಇದು ನಾನು ಎರಡು ದಿನದ ವ್ಲಾಗ್ ಹಾಕ್ತಾ ಇರೋದು ಅಂತ. ಮಂಡೇ ಮತ್ತು ಟ್ಯೂಸ್ಡೇ ವ್ಲಾಗು, ಹಬ್ಬದ ವ್ಲಾಗು ಕೂಡ ಕಂಟಿನ್ಯೂ ಮಾಡಿದ್ದೀನಿ. ಇದು ಹಬ್ಬದ ದಿನದ ಮುನ್ ಒಂದಿನ ಹಿಂದೆನೇ ವ್ಲಾಗ್ ಇದು, ಮಂಡೇ ವ್ಲಾಗ್ ಇದು. ನಾನು ನಮ್ಮ ಅಕ್ಕಂಗೆ ಮನೇಲಿ ಏನು ಮಾಡ್ಕೊಳ್ಳೋದು ಬೇಡ, ಅಂಗಡಿಯಿಂದನೇ ತಂದುಬಿಡೋಣ ಬೇಡ ಬಿಡು ಅಂತ ನಾನು ಹೇಳಿದೆ. ಆದರೂ ಅವಳು ಬೇಡ, ಅಂಗಡಿ ಮಾಡೋದಕ್ಕೂ ನಾವು ಮನೇಲಿ ಮಾಡೋದಕ್ಕೂ ಡಿಫ್ರೆನ್ಸ್ ಇರುತ್ತೆ, ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಸುಮ್ಮನೆ ಏನಕ್ಕೆ ಬೇಡ ನಾನೇ ಮಾಡ್ತೀನಂತ ಪಾಪ ಅವಳೇ ಎಲ್ಲ ಮಾಡಿದ್ಲು. ಕಾಯಿ ಕೊಬ್ಬರಿ ಎಲ್ಲ ಹಚ್ಕೊಂಡು ಬೆಲ್ಲ ಎಲ್ಲ ಹಚ್ಚಿ, ಅವಳೇ ಪೇಷನ್ಸ್ ಇರಬೇಕು, ನನಗೆ ಅಷ್ಟೊಂದೆಲ್ಲ ಪೇಷನ್ಸ್ ಇಲ್ಲ ಮಾಡೋದಕ್ಕೆ. ಏನೇ ಮಾಡಿದ್ರು ಅವಳೇ ಮಾಡೋದೆಲ್ಲನೂ. ನೋಡಿ ಎಲ್ಲ ಹಚ್ಚಿ ಇಟ್ಟಿದ್ಲು, ಇವಾಗೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಮನೇಲಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಔಟ್ಸೈಡ್ಗಿಂತ. ನೋಡಿ ಇವಾಗೆಲ್ಲ ಮಾಡ್ಕೊತಾ ಇದ್ದಾಳೆ ಅವಳೇನೆ ಎಲ್ಲನೂ. ಕೊಬ್ಬರಿ ಎಲ್ಲ ಹಚ್ಚಿ ಇಟ್ಟಿದ್ಲು, ಎಲ್ಲ ಒಣಗಿಸಿದ್ದು ಒಂದು ತ್ರೀ ಫೋರ್ ಡೇಸ್ ಮುಂಚೆನೇ ಎಲ್ಲ ಬೆಲ್ಲ ಮತ್ತು ಕೊಬ್ಬರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ಲು. ಅದನ್ನು ಚೆನ್ನಾಗಿ ಒಣಗಿಸಿ ಆಮೇಲೆ ಇವಾಗೆಲ್ಲ ಮಿಕ್ಸ್ ಮಾಡಿ ಇಡ್ತಾ ಇದ್ದಾಳೆ. ನೋಡಿ ನಮ್ಮ ಕಿಶು ತಿಂತಾನೆ, ಅವಳು ತಿಂತಾಳೆ, ನಾವು ಯಾರೂ ತಿನ್ನಲ್ಲ. ನಮಗೆ ಯಾರು ನಮ್ಮ ಯಾರು ನಮ್ಗೆ ಯಾರಿಗೂ ಎಲ್ಲ ಇಷ್ಟ ಆಗಲ್ಲ, ಅವ್ರು ತಿಂತಾರಂತ ಮಾಡ್ಕೊಂಡಿದ್ದಾಳೆ. ನಾನಂತೂ ಹೆಂಗಿದೆ ಅಂತ ನಾನು ಟೇಸ್ಟೇ ನೋಡಿಲ್ಲ. ನಾನು ಹಬ್ಬದ ದಿನವೂ ಕೂಡ ನಾನು ತಿಂದಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವಾಗ ನಾನು. ಇದು ಮಂಡೇ ಮಂಡೇ ಆವಾಗಲೇ ತೋರಿಸಿದ್ದು ಮಂಡೇ ವ್ಲಾಗು, ಇವಾಗ ಇದು ಹಬ್ಬದ ವ್ಲಾಗ್ ಇದು. ಇವಾಗ ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ನಮ್ಮ ಅಕ್ಕ ಪೂಜೆ ಮಾಡ್ತಾ ಇದ್ದಾಳೆ. ಪೂಜೆ ನೋಡಿ, ಪೂಜೆ ಮಾಡಿದ್ರೆ ಸಾಕು, ಇವು ನಮ್ಮ ರಾಜ್ಕುಮಾರ ಮಾತ್ರ ಎಲ್ಲೇ ಇದ್ರೂ ಓಡ್ ಬಂದ್ಬಿಡ್ತಾನೆ. ಅವ್ನು ಎಲ್ಲೇ ಇರಲಿ ಎಲ್ಲಿ ಎದ್ದು ಬಂದು ಸೀದಾ ಬಂದು ಕುತ್ಕೊಂಡ್ಬಿಡ್ತಾನೆ ದೇವ್ರ ಮನೇಲಿ. ನೋಡಿ ಅವರಮ್ಮ ಪೂಜೆ ಮಾಡಿಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗ್ತಿದ್ದಾಳೆ. ನಾನು ಫೋಟೋ ಹೊಡಿತಿದ್ದೆ ಅವಳಿಗೆ, ಅವನು ಬಂದುಬಿಟ್ಟು ನಮ್ಮ ಅಮ್ಮನ ಫೋಟೋ ನಾನು ಹೊಡಿತೀನಿ ಅಂದ್ಕೊಂಡು ಮೊಬೈಲ್ ಇಟ್ಕೊಂಡು ನೋಡಿ ಅವ್ರ ತಾತನ ಮೊಬೈಲ್ ಎತ್ಕೊಂಡ್ಬಿಟ್ಟಿದ್ದಾನೆ, ಎತ್ಕೊಂಡ್ಬಿಟ್ಟು ಫೋಟೋ ಹೊಡಿತಾ ಇದ್ದಾನೆ ಅವನು. ನೋಡಿ ನಾನು ಫೋಟೋ ಹೊಡಿತೀನಿ, ನಮ್ಮ ಅಮ್ಮನ ಫೋಟೋ ನಾನು ಹೊಡಿತಿದ್ದೀನಿ ಹೊಡಿತೀನಿ ಅಂದ್ಬಿಟ್ಟು ತೊಗೋತಾ ಇದ್ದಾನೆ. ಇವಾಗ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಈ ದೇವಸ್ಥಾನ ಇರೋದು ದೊಮ್ರಟ್ಟಿ ದೇವ್, ಇದು ಶನಿಮಹಾತ್ಮ ದೇವಸ್ಥಾನ ದೊಮ್ರಟ್ಟಿಲಿರೋದು. ಕುಣಿಗಲ್ ಹತ್ರ ದೊಮ್ರಟ್ಟಿ ಫೇ ಫೇಮಸ್ ದೇವಸ್ಥಾನ ಇದು. ಅಲ್ಲಿಗೆ ಹೋಗಿದ್ದಾರೆ ನಮ್ಮ ಅಕ್ಕ ಮತ್ತು ನಮ್ಮ ಅಪ್ಪ ಎಲ್ಲ. ನಾನು ಬೇರೆ ಕಡೆ ಹೋಗಿದ್ದೆ, ಇವ್ರು ಬೇರೆ ಕಡೆ ಹೋಗಿದ್ದೆ. ನಾನು ಕಿಶು ನಾವು ಬೇರೆ ಕಡೆ ಹೋಗಿದ್ವಿ.
ಹಾಂ, ಬಂದೆಪ್ಪ. ಇವಾಗ ದೇವಸ್ಥಾನದಿಂದ ಬಂದಾದಮೇಲೆ ನಾನು ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಹಬ್ಬದ ದಿನದ ವ್ಲಾಗ್ ಇದು. ಬ್ರೇಕ್ಫಾಸ್ಟ್ಗೆ ನಾನು ಇವತ್ತು ಹಬ್ಬದ ದಿನ ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲು ಎಲ್ಲರೂ ಮನೇಲಿ ಮಾಡೇ ಮಾಡ್ತಾರಲ್ವ. ನಾನು ರೆಸಿಪಿನ ಫುಲ್ ನಾನು ಏನು ಶೇರ್ ಮಾಡಿಲ್ಲ, ಯಾಕೆಂದರೆ ನಾನು ಆಲ್ರೆಡಿ ಖಾರ ಪೊಂಗಲ್ ರೆಸಿಪಿ ಶೇರ್ ಮಾಡಿದ್ದೀನಿ, ಅದಕ್ಕೆ ನಾನೇನು ಶೇರ್ ಮಾಡಿಲ್ಲ. ಸ್ವೀಟ್ ಪೊಂಗಲ್ ಇದಕ್ಕೆ ನಾನು ಹಾಲು ಹಾಕಿದ್ದೀನಿ. ಏನು ಡಿಫ್ರೆನ್ಸ್ ಅಂದರೆ ಇದಕ್ಕೆ ನಾನು ಹಾಲು ಹಾಕಿದ್ದೀನಿ ಸ್ವೀಟ್ ಪೊಂಗಲ್ಗೆ, ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ ಮತ್ತು ಕೊಬ್ಬರಿ ತುರಿ ಕೂಡ ಹಾಕಿದ್ದೀನಿ, ಸ್ವಲ್ಪ ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಹಾಕಿದ್ದೀನಿ. ನಾನು ಖಾರ ಪೊಂಗಲು ಸ್ವೀಟ್ ಪೊಂಗಲು ಸಪ್ರೇಟ್ ಸಪ್ರೇಟಾಗಿ ಮಾಡಿರೋದು. ಅಂದರೆ ಮೊದಲೇ ಸ್ವಲ್ಪ ಅಕ್ಕಿ ಮತ್ತು ಬೇಳೆನ ಒಂದೇ ಸಲ ಕುಕ್ಕರಲ್ಲಿ ಕೂಗಿಸ್ಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಬೇರೆ ಇದಕ್ಕೆ ಅದಕ್ಕೆ ಬೇರೆ ಅಂತ ಸುಮ್ಮನೆ ಏನಕ್ಕೆ ರಿಸ್ಕ್ ಆಗುತ್ತೆ ಅಂತ ಒಂದೇ ಸಲ ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಏನೂ ಇಲ್ಲ. ನೋಡಿ, ಖಾರ ಪೊಂಗಲು ಮತ್ತು ಸ್ವೀಟ್ ಪೊಂಗಲ್ ತುಂಬ ಚೆನ್ನಾಗಿತ್ತು. ನಾನು ಯಾವತ್ತೂ ಸ್ವೀಟ್ ಪೊಂಗಲ್ ತಿನ್ನೋದೇ ಇಲ್ಲ, ನಾವು ಅಪ್ಪನೂ ತಿಂದಿನಲ್ಲ, ಬಟ್ ಆದರೆ ಇವತ್ತು ಹಬ್ಬದ ದಿನ ತುಂಬ ಚೆನ್ನಾಗಾಗಿತ್ತು ಅಂತ ನಮ್ಮ ಅಪ್ಪ ಕೂಡ ತಿಂದರು. ಮತ್ತು ಗೆಣಸು, ಕಡಲೆ ಬೀಜ ನೋಡಿ ಎಲ್ಲ ರೆಡಿ ಆಯಿತು, ಟಿಫನ್ ಎಲ್ಲ ಆಯಿತು. ಇವಾಗ ಎಲ್ಲರೂ ತಿನ್ಕೊಂಡು ಕೂತಿದ್ದಾರೆ, ಗೆಣಸು ಎಳ್ಳು ಬೆಲ್ಲ ಎಲ್ಲನೂ. ನೆಕ್ಸ್ಟ್ ಇವಾಗ ನಮ್ಮ ಅಕ್ಕ ಜಾಮೂನ್ ಮಾಡ್ತಾ ಇದ್ದಾಳೆ. ಇವತ್ತು ಇವತ್ತು ಜಾಮೂನ್ ಏನರಲ್ಲಿ ಮಾಡ್ತಾ ಇದ್ದಾಳೆ ಅಂದರೆ ಗೆಣಸಲ್ಲಿ, ಸ್ವೀಟ್ ಗೆಣಸು, ಸ್ವೀಟ್ ಪೊಟ್ಯಾಟೊ ಬರುತ್ತಲ್ಲ, ಸ್ವೀಟ್ ಗೆಣಸು, ಅದರಲ್ಲಿ ಜಾಮೂನ್ ಮಾಡ್ತಾ ಇರೋದು. ಫುಲ್ ರೆಸಿಪಿ ನಾನು ಶೇರ್ ಮಾಡಲಿಲ್ಲ. ನಿಮಗೆ ರೆಸಿಪಿ ಫುಲ್ ರೆಸಿಪಿ ಬೇಕು ಅಂದರೆ ಹೇಳಿ, ನಾನು ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ. ಹೇಗೆ ಮಾಡೋದು ಸ್ವೀಟ್ ಪೊಟ್ಯಾಟೊದಲ್ಲಿ ಜಾಮೂನು ಅಂದರೆ, ಗೆಣಸನ್ನ ಸ್ವೀಟ್ ಗೆಣಸು ಬರುತ್ತಲ್ಲ ಅದನ್ನು ಬೇಯಿಸ್ಕೋಬೇಕು ಫಸ್ಟು. ಅದಾದ ಚೆನ್ನಾಗಿ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೇ ಹಾಲು ಪೌಡ್ರು ಹಾಕಬೇಕು. ಮಿಲ್ಕ್ ಪೌಡರು ಮತ್ತು ಸ್ವೀಟ್ ಗೆಣಸಿರುತ್ತಲ್ಲ ಅದನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಮಾಮೂಲಿ ನಾವು ಜಾಮೂನ್ ಉಂಡೆ ಹೆಂಗೆ ಮಾಡ್ಕೋತೀವಿ ಅದೇ ಥರ ಉಂಡೆ ಮಾಡ್ಕೊಂಡು ಎಣ್ಣೆಲಿ ಕರಿಯೋದು ಅಷ್ಟೇ. ಈಸಿಯಾಗಿ ಮಾಡ್ಕೋಬೋದು ಸ್ವೀಟ್ ಗೆಣಸಲ್ಲಿ ಜಾಮೂನ್ನ. ನೋಡಿ, ಜಾಮೂನ್ ಮಾಡಿದಾಳೆ ಇವತ್ತು. ಇವಾಗ ಜ ಸ್ವಲ್ಪ ತುಪ್ಪ ಕೂಡ ಹಾಕ್ತಾಳೆ ಸ ಹಾಕ್ತಾ ಇದ್ದಾಳೆ. ತುಪ್ಪ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತ. ತುಂಬ ಚೆನ್ನಾಗಾಗಿತ್ತು. ನೀವು ಒಂದ್ಸಲ ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನಾನು ನೆಕ್ಸ್ಟ್ ಟೈಮ್ ನಾನು ಯಾವತ್ತಾದರೂ ಶೇರ್ ಮಾಡ್ತೀನಿ ರೆಸಿಪಿನ. ನಮ್ಮ ರಾಜ್ಕುಮಾರ ನೋಡಿ. ಹಾಗೆ ಮಧ್ಯಾಹ್ನ ಇದ್ಕಿದ ಬೇಳೆ ಸಾಂಬಾರು ಮುದ್ದೆ ತುಂಬ ಚೆನ್ನಾಗಾಗಿತ್ತು, ಇದ್ಕಿದ ಬೇಳೆ ಸಾಂಬಾರು ಕೂಡ. ಹಾಗೆ ಈವ್ನಿಂಗ್ ದೇವಸ್ಥಾನಕ್ಕೆ ಹೋಗಿದ್ದ ನಮ್ಮ ಬಂಗಾರಿ, ಅದಕ್ಕೂ ಒಂದು ವ್ಲಾ ಅದು ಅದು ಒಂದು ವ್ಲಾಗ್ ವ್ಲಾಗ್ ಹಾಕಿದ್ದೀನಿ ನೋಡಿ.
ಇವತ್ತಿನ ವಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.